ನಮಸ್ತೆ, ಹರೇ ಕೃಷ್ಣ. ನಾಗಪಂಚಮಿಯ ಶುಭೋಶಯಗಳು. ಈ ವಿಡಿಯೋ ಹಬ್ಬದ್ದು. ನಾವ್ ಹೆಂಗ್ ಹಬ್ಬ ಮಾಡಿದೀವಿ ನೋಡೋಣ ಬನ್ನಿ.
ಯಾರೂರಿಗೆ ಬಂದಿದ್ದೀವಿ ನಾವು ಹಬ್ಬ ಮಾಡೋಕ್ಕೆ?
ನಮ್ಮ ಅಜ್ಜಿ ಊರಿಗೆ.
ಯಾರೂರಿಗೆ ಬಂದಿದ್ದೀವಿ?
ನಮ್ಮ ಅಜ್ಜಿ ತಾತ ಊರಿಗೆ ಬಂದಿದ್ದೀವಿ. ಬನ್ನಿ, ಒಳಗೆ ಯಾರ್ಯಾರು ಏನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀವಿ. ತಾತ ಮಕ್ಕಂದಿದೆ.
ತಾತಂದೇನು ಕೆಲಸ? ಹ್ಞೂ.
ಅಜ್ಜಿ ಕೆಲಸ ಮಾಡ್ತೈತಿ ಎಡೆ ಎಲ್ಲ ದೇವರಿಗೆ. ಚಿಕ್ಕಿ ದೇವ್ರ್ ಬೆಳಗ್ತಿದೆ.
ಯಾರು ಪೂಜೆ ಮಾಡ್ತಿರೋದು?
ಚಿಕ್ಕಿ. ದೇವ್ರ್ ತೋರಿಸ್ಬಾರ್ದ ದೇವ್ರು. ಅಜ್ಜಿ ಸುಮ್ನಿರು, ಮಾತಾಡ್ತೀರಾ? ಮೇಲೆ ಮೇಲೆ ತೋರಿಸ್ಬಾ, ಮೇಲೆ ದೇವ್ರು. ರೂಮ್.
ಏನನ್ ಬೇಕತ್ಯಾ ಆ ದೇವರಿಗೆ?
ಗೋವಿಂದ ಗೋವಿಂದ. ರಜಾ ಕೊಂದಿ.
ನೀನು ಹೋಗಕ್ಕೆ ರೆಡಿ ಇದ್ಯಾ?
ಹ್ಮ್.
ಹ್ಞೂ, ನೋಡ್ರಿ ನೋಡ್ರಿ, ಇವ್ರು ಮಾಡೋದು. ಸ್ಕೂಲ್ ರ ಸ್ಕೂಲಿದ್ದು ಸ್ಕೂಲಿಗೆ ಹೋಗದೆ ಇಪ್ಪತ್ತು ಸಲ ತಿನ್ನಬೇಕು. ತಿನ್ನಕ್ಕೆ ಹಾಕೊಟ್ಟು ಹಾಕೊಟ್ಟು ಸಾಕಾಗ್ಬೇಕು ಇವರಿಗೆ, ಅಲ್ವೇನ್ರೆ? ಏನ ಮಾಡೋದು ಕಿತ್ತಾಪತಿ. ಅವನೊಂದು ಬಾಯಿ ಹಿಡ್ಕೊಂಡಿದ್ದಾನೆ. ಬಾಯಿ ಅಂದ್ರೆ ಬಾಯಿ ಮಾಡ್ತಾನೆ ಎಲ್ಲದಕ್ಕೂ. ಏನು ತಿಂತಿದ್ದೀರಾ?
ಮಂಡಕ್ಕಿ.
ಮತ್ತೆ?
ಕರ್ಜಿಕಾಯಿ.
ಏನಾಗಿತ್ತೆ?
ಹಾರ್ಕೊಂಡೋಗುತ್ತೆ.
ಹ್ಞೂ, ನೀನು ಮತ್ತೆ ನೀನೇನು ಮಾಡಿಲ್ಲ. ಆಹಾ ಹಾ. ಹೊಟ್ಟೆ ಅಷ್ಟು ಬಿಡ್ತಾ ಮತ್ತಲೇ.
ಮೆಣಸಿನ್ಕಾಯಿ ತಿಂತಿದ.
ಹ್ಞೂ, ತಿಂತಾರೆ.
ನಿನಗ್ ತಿನ್ನಿಸ್ತಾರೆ.
ಅದೇ ಮತ್ತೆ ನೀನು ಮಂಡಕ್ಕಿ ತಿಂದು ಅವ್ರಿಗೆ ಮೆಣಸಿನ್ಕಾಯಿ ಕೊಡ್ತೀಯಾ? ಹಾಂ.
ನೋಡ್, ನನ್ ಬಟ್ಲು ಎಷ್ಟು ಕ್ಲೀನ್ ಆಗಿದೆ.
ಹೌದೌದೌದು,
ಎಲ್ಲಿ ತೋರ್ಸು?
ಆರೋಯ್ತು ಟವಲ್.
ಹಾರ್ಕೊಂಡು ಅದನ್ನ ನೋಡ್ದೆ.
ಗುಂಡ, ಎಷ್ಟು ಬರ್ತೈತೆ ಗಾಳಿ?
ಬಂದ.
ಹ್ಞೂ.
ತುಂಬಾ ಬಂದೊಂದು ಗಂಟೆ ಆಗಿಲ್ಲ.
ನಿನಗೆ ಸ್ಕೂಲಿಗೆ ಹೋಗಕ್ಕೆ ಇಷ್ಟ ಇತ್ತಾನೆ, ಮತ್ತೆ ಯಾಕೆ ಹೋಗ್ಲಿಲ್ಲ ನೀನು?
ಅದೇ ರಜಾಕು ರಜಾ ನೀನ್ ಹಾಕ್ತೀಯಾ?
ಅದಕ್ಕೆ ನೀನು ಹಾಕ್ತೀಯಾ?
ನೀನ್ಯಾಕೆ ರಜಾಕು ರಜಾಕು ಅಂದೆ?
ಬ್ಯಾಡ, ರಜಾ ಹಾಕ್ಬೇಡ, ರಾಮ ಆಟ ಆಡ ಆಟ ಆಡೋಣ ಅಂತಾಳೆ. ಇಲ್ಲಮ್ಮ, ಹೋಮ್ವರ್ಕ್ ಬರ್ದೋದ್ಮೇಲೆ ಆರಾಮಾಗಿ ಆಟ ಆಡೋಣ ನೀನ್ ಅಂದಿ ಮತ್ ನನಗೆ ಹೇಳ್ತೀಯಾ?
ಅಂತ.
ಬರೀ ಇವೇ ನೋಡು. ನಾಗಪ್ಪನ ಪೂಜೆ ಮಾಡ್ತಿದ್ದೀವಿ. ನಮ್ಮನೆ ಹಿಂದೆ ಇರೋ ನಾಗಪ್ಪ.
ನಾಗಪ್ಪ ನಾಗಪ್ಪ ನಾಗಪ್ಪ. ಚಿಕ್ಕಿ ನನಗೆ ಕಟ್ಟು.
ರೈಟ್ ಹ್ಯಾಂಡ್ ರೈಟ್
ರೈಟ್ ಹ್ಯಾಂಡು ಉಣ್ಣಕಾಯಿ.
ನನಗೆ
ಉಣ್ಣಕಾಯಿಗೆ ಏನು ಕಟ್ಸ್ಕೊನಕ್ಕ?
ತಗ.
ಉಣ್ಣಕ್ಕೆ ನನಗೂ ಕೊಟ್ರಿ.
ನೀನು ಬೇಡ ತಗೊಳ, ಇಲ್ಲ ಮಾಡ್ದ.
ಎಲ್ಲ ಅಲ್ಲೊಂದು.
ಏನು ಕಟ್ಸ್ಕೊಂತಿದೀಯ ಅದ್ಯಾ?
ಹಾ, ದಾರ.
ಕಂಕಣ.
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 ದಾರ ಅನ್ಬಾರ್ದು. ಅದು ಯಾವಾಗ ಕಲಿಸ್ತೀನಿ ನೀನು? ಕಂಕಣ ಕಟ್ಸ್ಕೊಂತೀನಿ, ಅದು ಬ್ಯಾನಪ್ಪ ಅನ್ನೋದು ಗೊತ್ತಿಲ್ಲ.
ಅಮ್ಮಗೊಂದು ಗುಂಡು
ಈಗ ಬೇಕು.
ನನಗೊಂದು ಹೂವು ಹರ್ಕೊಂಡೇನ ಇವು.
ಗುಂಡು. ಹಾ, ಗುಂಡು ಗುಂಡು ಕಟ್ಟಮ್ಮ.
ಇರ್ಲಿತ್ತ.
ಕಂಕಣ ಕಟ್ತಿದ್ದಾರೆ ನಮ್ಮಮ್ಮ ನಮ್ಮ ತಮ್ಮಗೆ.
ಇವನು ಇವನು ಏನು ಈ ಕೈಗೆ ಎಷ್ಟು ಸಲ ಸುತ್ತಬೇಕು ಇದನ್ನ?
ನೋಡಿ, ಕಾಡ್ತದ ಕಂಕಣ ಕಟ್ಟಿ ಕಟ್ಟಿ ಅಂತ.
ಹ್ಞೂ
ಹ್ಮ್ ಕಂಕಣ ತಡಿಯ ತಡಿಯ, ಅಮ್ಮ ವಿಡಿಯೋ ಮಾಡ್ತಾರೆ.
ನೋಡಿ, ನಮ್ಮ ಮನೆ ಹಿಂದೆ ನಾಗಪ್ಪನ ಕಲ್ಲಿದೆ.
ತಡೀರಿ.
ನಾಗಪ್ಪನ ಕಲ್ಲಿಗೆ ಯಾವಾಗಲೂ ಪೂಜೆ ಮಾಡೋದು.
ನಾಗಪ್ಪನ ಪೂಜೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಇವತ್ತು ಸಲ.
ಹಳೆ ಮನೇಲಿತ್ತು, ಅದನ್ನು ತಂದು ಇಲ್ಲಿ ಹೊಸ ಮನೆ ಹಿಂದೆ ಇಟ್ಕೊಂಡಿದ್ದೀವಿ.
ಎಲ್ಲಿಡಕ್ಕು? ಎಲೆ ಮೇಲ.
ಪ್ರತಿ ವರ್ಷ ನಾಗಪ್ಪಂಗೆ, ಆ ನಾಗಪ್ಪಂಗೆ ಪೂಜೆ ಮಾಡೋದು.
ಕರ್ಪೂರ ಬೆಳಗದು ಐತ್ ನೋಡ್ ತಗೊಂಬ ಅಲ್ಲೇ.
ನೋಡಿ, ಇವರಿಬ್ಬರು ಹಾಲು ತುಪ್ಪ ಬಿಡ್ತಾ ಅವ್ರೆ.
ವಿಘ್ನೇಶ್ವರಂಗ್ ಬಿಡು, ಮೂರು ಸಲ ಬಿಡು.
ಈಕೆನೆ ಹೇಳ್ಕೊಟ್ಟು ಕಿಸ್ತ ಬಕ್ಕಲ್ ಸಕೈ.
ಇವತ್ತು ಸ್ಕೂಲ್ ರಜೆ ಇರಲಿಲ್ಲ, ಸ್ಕೂಲ್ ಇದ್ರೂ
ಸಾಕು ಸಾಕು.
ಹ್ಞೂ, ಸಾಕು. ದೀಪ ದೀಪ ಮತ್ತೆ ಬಗ್ಗು ಒಂಚೂರು.
ಸ್ಕೂಲಿಗೆ ಹೋಗಲ್ಲ ಸ್ಕೂಲಿಗೆ ಹೋಗಲ್ಲ ಅಂತ ಅಂದ್ಬಿಟ್ಟು
ಹಾಂ, ಸಾಕು ಬಿಡು.
ಹ್ಞೂ,
ಮನೇಲಿದ್ದರು ಹಬ್ಬ ಮಾಡೋಕ್ಕೆ.
ಹಾಂ, ಇಡು.
ಅದರೊಳಗೆ ಹಾಕದನ್ನ.
ಅಕ್ಕಿ ಕಾಳು ಹಾಕು.
ಅವನಿಗೆ ಸ್ಕೂಲಿಗೆ ಹೋಗೋ ಆಸೆ ಇತ್ತು, ಅವಳು ನಾನು ಹೋಗಲ್ಲ ಹೋಗಲ್ಲ ಅಂತ ಇಬ್ಬರು ಹೋಗೋದು ಬಿಟ್ಟು ಹಬ್ಬ ಮಾಡ್ತಾವ್ರೆ.
ಈಗ ನೀನು ಬಿಡೋಗಿ ಅಲ್ಲಿ.
ಏನು ಬಿಡ್ತಿದೀಯ ಅದ್ಯಾ?
ಇಬ್ಬರು ಹಾಲು ತುಪ್ಪ ಬಿಡ್ತಾ ಇದ್ದಾರೆ ದೇವರಿಗೆ.
ಸಾಕು, ಒಂದೊಂದ್ಸಲ ಬಿಡು ಕಾಯಿಗೆ, ಅದಕ್ಕೆ ಮತ್ತೆ ಮೂರು ಸಲ.
ಹ್ಞೂ, ಅಕ್ಷತೆ ಹಾಕೀಗ.
ಅಲ್ಲಿರೋದ ಅದೇ.
ಆಹಾ ಆಹಾ.
ಕಡಲೆಪತ್ತಿ ಎಲ್ಲ ಒತ್ತಿ ಕಾಯಿ ಹೊಡೀರಿ, ಆಮೇಲೆ ಕಡಲೆಪತ್ತಿ ಅವು.
ನಗ್ಬಾರ್ದು, ಶ್ರದ್ಧಾ ಭಕ್ತಿಯಿಂದ ಬ- ಬೆಳಗ.
ಅರಮಂಡಿ ಅರಮಂಡಿ ಆಗ್ತಾನೆ ಅರಮಂಡಿ.
ಅಯ್ಯೋ, ಸಿಂಗ ಯಾಕೆ?
ಒಳ್ಳೇದು ಮಾಡಪ್ಪ ನಾಗಪ್ಪ. ತಾತ ಕರಿ, ಹಾಲು ತುಪ್ಪ ಬಿಡ.
ನಾನು ಹೊಡಿತೀನಿ, ನಾನೊಂದು ಹೊಡಿತೀನಿ.
ಓಯ್, ಗಂಡ್ಮಕ್ಳು ಹೊಡೆಯಂಗಿಲ್ಲಂತೆ.
ಹ್ಞೂ, ನಾನು ಹೊಡಿತೀನಪ್ಪ.
ಮುಕ್ಕಸಮ್ಮ ಮೂರು ಸಲ.
ಹೆಣ್ಮಕ್ಳು.
ಮುಟ್ಸಮ್ಮ.
ಹಿಂಗೆ.
ಆಕಿ ಗೊತ್ತಾಗಲ್ಲ.
ಅದ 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 ಕಡೆಗೆ ತೆಗೀರಿ ಅದು. ಮೂರು ಸಲ ಮುಟ್ಟಿಸ್ಬೇಕು.
ಕೊಡ್ ನನಗಂತ.
ನನಗೆ
ಇವತ್ತು ಹೊಡಿತೀರ ನೀವಿಬ್ರು ಕಾಯಿ ಸೇರ್ಕೊಂಡು?
ಹಾಗಿ.
ಹೊಡೆದ್ಲು ಆದ್ಯಮ್ಮ.
ಅದೇ ಮುಂದೆ ಬಂದು ಹೊಡೀರ.
ಹಿಡ್ಕೊಳ್ರಿ
ಹಾಂ, ಹೊಡೆದ್ಲು.
ಹಿಡ್ಕೊಳ್ರಿ ಹೇಳಿ.
ಪ್ರತಿ ವರ್ಷ ನಾನು ಹೊಡಿತಿದ್ದೆ, ಈ ಸಲ ಆದ್ಯಮ್ಮರು ಹೊಡೆದಾರೆ. ಇನ್ನೊಂದ್ಸಲ ಹೊಡಿ ಆದ್ಯಮ್ಮ.
ಹ್ಮ್ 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 ಸಾಕು, ದೀಪ ಎಲ್ಲ ಹಾಕವೆ ಕುಡಿ.
ಇನ್ನೊಂದ್ಸಲ ಬಂತಾ? ಹ್ಞೂ, ಚೆನ್ನಾಗಿ ಬಂತ.
ನಾಗಪಂಚತೆ ಒಳಗಡೆನೆ ಪೂಜೆ ಮಾಡಿ ದೇವರಿಗೆಲ್ಲ ಎಡೆ ಹಾಕಿದ್ವಿ. ಒಳಗಡೆ ನೋಡಿ ಈ ಥರ ಪೂಜೆ ಮಾಡಿದ್ದೀವಿ. ನೆಕ್ಸ್ಟು ಇಲ್ಲಿ ಮನೇಲಿ ಪೂಜೆ ಮಾಡಿಕೊಂಡು ಹೊಳೆ ಪೂಜೆ ಅಂತ ಮಾಡ್ತೀವಿ ಈ ಹಬ್ಬದಲ್ಲಿ. ಹೊಳೆ ಬೇರೆ ಬಂದಿರುತ್ತಾ, ಗಂಗೆಗೆ ಎಡೆ ಬಿಡೋದು, ಪೂಜೆ ಮಾಡೋದು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮೂರು ಹೊಳೆ. ತುಂಗಭದ್ರಾ ನದಿ. ಅಲ್ಲಿ ತಡೆಗೋಡೆ ಅಂತ ಮಾಡಿದ್ದಾರೆ ನೋಡಿ. ಎಲ್ಲ ಈ ಹಬ್ಬದಲ್ಲಿ ಗಂಗೆ ಪೂಜೆ ಅಂತ ಮಾಡ್ತಾರೆ. ಗಂಗೆಗೆ ಪೂಜೆ ಮಾಡಿಬಿಟ್ಟು ಗಂಗೆಗೂ ಎಡೆ ಬಿಟ್ಟು ಕೈ ಮುಗಿದು ಅಲ್ಲಿಂದ ಸ್ವಲ್ಪ ಹೊತ್ತು ಹೊಳೆ ನೋಡಿಕೊಂಡು ಹೊರಟ್ವಿ. ಗಂಗೆಗೆ ಎಡೆ ಬಿಡ್ತಾ ಇರೋದು. ಗಂಗೆ ನೋಡಿ ಹಂಗೆ ಒಳಗೆ ಹಂಗೆ ನುಂಗ್ಕೊಬಿಡ್ತು, ಅಷ್ಟು ಫೋರ್ಸ್ ಇತ್ತು ನೀರು.
ಎಷ್ಟು ನೀರು ನೋಡಿ ಯಪ್ಪ, ಬರೋಬ್ಬರಿ ಹೊಳೆ ಬಂದೈತಿ.
ಚೆನ್ನಾಗಿತ್ತು ಹೊಳೆ ನೋಡೋಕ್ಕೆ, ತುಂಬ ಖುಷಿ.
ಇಳ್ದಿತ್ತು ಇವಾಗ ನೋಡಿದ್ರೆ.
ಬರೋಬ್ಬರಿ ಹೊಳೆ ಅಂದ್ರೆ ತಡೆಗಳು ಕಟ್ಟಲ್ಲ, ಅದಕ್ಕೆ ಜಾಸ್ತಿ ನೀರು.
ನೋಡಿ, ದಯವಿಟ್ಟು ನಿಮಗೆಲ್ಲ ನಮ್ಮ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಹೊಸ್ದಾಗಿ ಯಾರಾದರೂ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ಅದು ರಂಗನಾಥ ಸ್ವಾಮಿ ದೇವಸ್ಥಾನ ಅಲ್ಲ ಅಲ್ಲಿ ಕಾಣೋದು?
ಹಾಗೆ ಹೊಳೇಲಿ ಪೂಜೆ ಮಾಡಿಕೊಂಡು ಹೊಳೇಲಿ ಸ್ವಲ್ಪ ಹೊತ್ತಿದ್ದು ಅಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ದರ್ಶನ ಮಾಡ್ಕೊಂಡು ಹೋದ್ವಿ.
ರಂಗಪ್ಪನ ದೇವಸ್ಥಾನ ತಾನೇ ಅಲ್ಲಿ ಕಾಣಿಸ್ತೈತಲ್ಲ.
ಹಂಗೆ ವೀಡಿಯೋ ಮಾಡಿಸ್ಕೊಂಡೆ. ನೀವು ನೋಡಿ ನಮ್ಮ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಹಬ್ಬದ ಪೂಜೆ. ಈಗೊಂದು ಕುದುರೆ ದೇವ್ರು ಬರುತ್ತೆ ನೋಡಿ. ಕುದುರೆ ದೇವ್ರ ಮೇಲೆ ಆಂಜನೇಯ ಸ್ವಾಮಿ, ಕರಿಯಮ್ಮ ದೇವಿ ಕೂತಿರೋದು. ಅದೆಲ್ಲ ಬಂಗಾರದ್ದೇ ಆಂಜನೇಯ ಕರಿಯಮ್ಮ. ಪೂಜೆಗೆ ಹೊರಟಿದ್ದಾರೆ, ಹೊಳೆ ಪೂಜೆಗೆ ಅವರು. ಮನೆಗೆ ಬಂದ್ವಿ, ಊಟ ಮಾಡ್ತಿದ್ದೀವಿ.
ಎಲ್ಸ್ಕೊ ಚಂದ ಇರ್ತದೆ.
ಹಬ್ಬದ ಊಟ ಹುಳ್ಳಿಕಾಳು ಸ್ಪೆಷಲ್
ಸಾಕು.
ಈ ಹಬ್ಬಕ್ಕೆ.
ತಡಿಯೇ.
ನನ್ನ ಮಕ್ಕಳ ಜೊತೆ ಮಾತಾಡ್ತೀವಿ, ಈ ವಿಡಿಯೋ ಮುಗಿಸ್ತೀವಿ.
ಅದ್ಯಾ ಇನ್ನ ವಿಡಿಯೋ ಕ್ಲೋಸ್ ಮಾಡೋ ಟೈಮು.
ಹ್ಮ್
ನಮ್ದು ಹಬ್ಬ ಹೆಂಗಿತ್ತು,
ಚೆನ್ನಾಗಿತ್ತು.
ಹಾಂ, ಅವ್ರದ್ದು ಹಬ್ಬ ಹೆಂಗಿದೆ ಅಂತ ಹೆಂಗೆ ಕೇಳ್ಬೇಕು ಅವ್ರಿಗೆ ನೀವು?
ನಿಮ್ಮ ಹಬ್ಬ ಹೆಂಗಿದೆ,
ಹೇಗೆ ಮಾಡಿದ್ರಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹೇಗ್ ಮಾಡಿದ್ರಿ? ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ, ನಮ್ಮ ನಮ್ಮ ವಿಡಿಯೋ ಎಲ್ಲ ಇಷ್ಟ ಆದರೆ
ನಮ್ಮ ವಿಡಿಯೋ ಎಲ್ಲ ಇಷ್ಟ ಆದರೆ
ಹಾಂ
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ನೋಡಲ್ಲ, ಒಂದು ಮಲ್ಕೊಳ್ಳೋ ಟೈಮ್ ಆಯಿತು ಮಧ್ಯಾಹ್ನದ್ದು.
ಬಾಯ್ ಬಾಯ್ ಹೇಳ್ರಿ, ಮಲ್ಕೊಳಂತೆ ಗುಂಡು. ಬಾಯ್ ಹೇಳು ಬೇಗ.
ಬಾಯ್ ಬಾಯ್ ಬಾಯ್.
ಹೇಳಪ್ಪಜ್ಜಿ.
ಬಾಯ್.
ಬಾಯ್.
ಬಾಯ್ tata, see you later.
ಏನು ಹೇಳ್ಬೇಕು ಹೇಳು, ನಿನಗೆ ಯಾವ್ದು ಇಷ್ಟ?
Jai Shriram, Hare Krishna.